ಹೃತ್ಪೂರ್ವಕವಾಗಿ ನನ್ನ ಇಡೀ ತಂಡ ನಿದ್ದೆ ಇಲ್ಲದೆ ಹೆಂಗೆ ಇವಾಗ್ಲೂ ಕೆಲಸ ಮಾಡ್ತಿದ್ದಾರೆ ಅಂದರೆ ಸರ್, ಎಲ್ಲರೂ ಒಂದು ರೀತಿಯಲ್ಲಿ ಎಲ್ಲ ಇವರಿಬ್ರು ಪಾಪ ಗ್ರಹಣ ಇದ್ರೂ ಚೆನ್ನೈಗೆ ಹೋಗಿ, ಗ್ರಹಣ ನಡೀತಾ ಇರ್ಬೇಕಾದ್ರೆ ಚೆನ್ನೈಗೆ ಹೋಗಿದ್ದಾರೆ ಸರ್ ಡ್ರೈವ್ ಮಾಡಿಕೊಂಡು. ಸೊ ಆ ಥರ ಕೆಲಸ ಮಾಡ್ತಿದ್ದಾರೆ. ಭಾಳ ಖುಷಿ ಆಗುತ್ತೆ. ಈ ಥರ ತಂಡ ಪ್ರತಿಯೊಬ್ಬ ನಟನಿಗೆ ಸಿಗಬೇಕು ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ಇವ್ರಿಗಿರೋ ಡೆಡಿಕೇಶನು, ಇವ್ರಿಗಿರೋ ಸಿನಿಮಾ ಮೇಲಿರೋ ಪ್ಯಾಷನ್ನು, it's amazing. ನಾನು ನಿಜವಾಗ್ಲೂ ತುಂಬ ಕಮ್ಮಿ ಈ ಥರ ನೋಡೋದು. ಸೊ ನಾನು ಇಡೀ ತಂಡಕ್ಕೆ ಆಕಾಶ, ಅರುಣ, ಅನು, ಕೃಷ್ಣಣ್ಣ, ಹರೀಶ್ ಸರ್, ಡೈರೆಕ್ಟ್ರೇ, ನಮ್ಮ ಪ್ರೊಡಕ್ಷನ್ ಪುರಾತನ ಫಿಲ್ಮ್ಸ್ ಆ್ಯಂಡ್ ನಮ್ಮ ಯಾರ್ಯಾರು ನಮ್ಮ ಎಕ್ಸ್ಟ್ರಾ ನಮ್ಮ ಪ್ರದೀಪ್ ಅವರು, ಮಾದೇಶ್ ಅವರು, ಯಾರ್ಯಾರು ಕೆಲಸ ಮಾಡ್ತಿದ್ರು ಎಲ್ರಿಗೂ ತುಂಬ thanks. ಊಟ ಬಿಟ್ಟು ಹೊತ್ತು ಗೊತ್ತು ಇಲ್ಲದೆ ಕೆಲಸ ಮಾಡ್ತಿದ್ದಾರೆ ಸಿನಿಮಾಗೋಸ್ಕರ. ಸೊ ನಾನು ಎಷ್ಟು ಹೇಳಿದ್ರು, ನಾನು ಎಷ್ಟು thanks ಹೇಳಿದ್ರು ಸಾಲಲ್ಲ ಇವರೆಲ್ಲರಿಗೂ. ಆ್ಯಂಡ್ 12ನೇ ತಾರೀಕು ಸಿನಿಮಾ ಬರ್ತಾ ಇದೆ. ಇವತ್ತು ಇದು ಆ್ಯಕ್ಚುಲಿ ನಾವು ಏನಕ್ಕೆ ಪ್ಲ್ಯಾನ್ ಮಾಡಿದಂದರೆ, ನಮ್ಮ ನಿಮ್ಮ ಸಂಬಂಧ ಇನ್ನೂ ಹೆಚ್ಚು, ಇನ್ನೂ ಜಾಸ್ತಿ, ಇನ್ನೂ ಗಟ್ಟಿ ಆಗಲಿ ಅಂತ. ಯಾಕಂದರೆ ಗುರುವಾರ ಮತ್ತೆ ನಾವೆಲ್ಲರೂ ಜೊತೆಗೆ ಸಿನಿಮಾ ನೋಡ್ತೀವಿ, ಅದು ಇನ್ವಿಟೇಷನ್ ಬರುತ್ತೆ ಡೈರೆಕ್ಟರ್ ಕಡೆಯಿಂದ. ಆ್ಯಂಡ್ ಈ ಸಂಬಂಧ ಗಟ್ಟಿ ಆದಷ್ಟು ನೀವು ಆಡಿಯನ್ಸಿಗೆ ಅದನ್ನು ತಲುಪಿಸ್ತೀರಾ. ಸೊ ನಮ್ಮ ಆಡಿಯನ್ಸ್ಗೆ ಸಂಬಂಧ ಇನ್ನೂ ಗಟ್ಟಿ ಆಗುತ್ತೆ. ಸೊ ಮೊದಲನೇದಾಗಿ ನಿಮ್ಮೆಲ್ಲರೂ ಸಪೋರ್ಟ್ಗೆ ಯಾವಾಗಲೂ ಇದ್ದೇ ಇದೆ, ಬಟ್ ನಮ್ಮೆಲ್ಲರ ಸಪೋರ್ಟ್ಗೆ ಮತ್ತೆ thank you ಅಂತ ಕೇಳ್ಕೊತೀನಿ. ಆ್ಯಂಡ್ ಸರ್ ಪ್ಲ್ಯಾನ್ ಇದೆ, ಹೌದು ಹೌದು ಸರ್, ನಿಜವಾಗ್ಲೂ ನನ್ನ ಫ್ರೆಂಡೇ ಒಂದು ಕಾಂಟ್ಯಾಕ್ಟ್ ಕಳಿಸಿ ಅಂತ ಸರ್ ಡಿಸ್ಟ್ರಿಬ್ಯೂಟರಲ್ಲಿ, ಆ್ಯಂಡ್ ಪ್ರೊಡ್ಯೂಸರ್ ಆಲ್ರೆಡಿ ಮಾತಾಡಿದ್ದಾರೆ. ಬಟ್ ಫಸ್ಟು ಇಲ್ಲಿ ಹಡವಡಿ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಅಲ್ಲೆಲ್ಲ ಪ್ಲ್ಯಾನ್ ಮಾಡೋಣ ಅಂತ ಇದ್ದೀವಿ ಸರ್. ಸೊ ಅದು ಆಫ್ಟರ್ this ನಮಗೆ ಮಲಯಾಳಂ ಬರುತ್ತೆ, ತೆಲುಗುನೂ ರೆಡಿ ಆಗ್ತದೆ. ಮಲಯಾಳಂ ಆಲ್ರೆಡಿ ಡಬ್ಬಿಂಗ್ ಆಲ್ಮೋಸ್ಟ್ ಮುಗ್ದಿದೆ, ಟೀಸರು, ಟ್ರೈಲರು ಮಲಯಾಳಂ ಎಲ್ಲ ಡಬ್ಬಿಂಗ್ ಮುಗ್ದಿದೆ. So the teaser trailer is ready for release. So ಭಾಳ ಖುಷಿ ಆಗ್ತಾದೆ. ಆಮೇಲೆ ನಿನ್ನೆ ಯಾವುದೋ ಇಂಟರ್ವ್ಯೂ ಅಲ್ಲಿ ಹೇಳ್ತಾ ಇದ್ದೆ, ಅವರು ಏನಂದರೆ ಅವ್ರ ಪೋಸ್ಟರ್ ನೋಡ್ಬಿಟ್ಟೆ ತುಂಬ ಖುಷಿಯಾಗಿದ್ರು. ಸರ್ ಪೋಸ್ಟರ್ ನೋಡಿದ್ರೇ ಸಿನಿಮಾ ಎಳೀತದೆ, ಸಿನಿಮಾ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿದ್ರು. ನಮ್ಮ ಮಲಯಾಳಂ ಸಿನಿಮಾನೂ ಸಿಕ್ಕಿದ್ದು ಹಾಗೆ. ನಮ್ಮ ಶಾನು ಅವರು ಮಲಯಾಳಂ ಡಿಸ್ಟ್ರಿಬ್ಯೂಟರ್ ಅವರು. ಸೊ ಅವ್ರ ಪೋಸ್ಟರ್ ನೋಡಿಕೊಂಡು ನಮ್ಮ ಎಡಿಟರ್ ಆಫೀಸಿಗೆ ಬಂದಿದ್ದಾರೆ, ನಮ್ಮ ಹರೀಶ್ ಕುಮಾರ್ ಸರ್ಗೆ. ಸೊ ಅವ್ರು ಬಂದು ಅಲ್ಲಿ ಈ ಥರ ಸಿನಿಮಾ ಇದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಸರ್, ನಮ್ಮದೇ ಸಿನಿಮಾ ಸರ್ ಅದು ಅಂತ ಹೇಳಿದ್ದಾರೆ ಅವರು. ಸೊ ಪೋಸ್ಟರ್ ನೋಡೇ ಅವ್ರು ಬಂದು ನಮಗೆ ಅಪ್ರೋಚ್ ಮಾಡಿ ಸಿನಿಮಾ ಮಾಡ್ತಾ ಇರೋದು ಬಹಳ ಖುಷಿ ಇದೆ. ಆ್ಯಂಡ್ ಸಿನಿಮಾನೂ ಹಂಗೆ ಇದೆ. ಸಿನಿಮಾ ಬಗ್ಗೆ ನಾವು 100%, 100%, 1000% ಕಾನ್ಫಿಡೆಂಟ್ ಆಗಿದ್ದೀನಿ, ತುಂಬ ಚೆನ್ನಾಗಿದೆ ಅಂತ. ಆ್ಯಂಡ್ ಎಲ್ಲರ ಮನೇಲಿ ನಡೆಯುವಂಥ ಒಂದು ಕಥೆ ಆಗಿರೋದ್ರಿಂದ ಆಮೇಲೆ ನಾವು ಅವಾಗ ಹೇಳ್ತದೆ, ಎಲ್ಲರ ಮನೇಲೂ ದೋಸೆ ತೂತೆ, ಆದರೆ ಒಂದು ಮನೆಯಲ್ಲಿ ಸೆಟ್ ದೋಸೆ ತೂತಿರುತ್ತೆ, ಒಂದು ಮನೇಲಿ ಮಸಾಲೆ ದೋಸೆ ತೂತಿರುತ್ತೆ, ಒಂದು ಮನೇಲಿ ಖಾಲಿ ದೋಸೆ ತೂತಿರುತ್ತೆ. ಸೊ ಎಲ್ಲರ ಮನೇಲೂ ಪ್ರಾಬ್ಲಮ್ ಒಂದೇ ಥರ ಇದ್ದರೂ ಸಿಚುವೇಶನ್ಸ್ ಬೇರೆ ಇರುತ್ತೆ, ಕಾರಣ ಏನಕ್ಕೆ ಪ್ರಾಬ್ಲಮ್ ಆಯಿತು ಅಂದ್ರೆ ಕಾರಣಗಳು ಬೇರೆ ಇರುತ್ತೆ. ಸೊ ನಮ್ಮ ಸಿನಿಮಾನು ನಮ್ಮ ರೀತಿಯಲ್ಲಿ ನಮ್ಮ ಸಿಚುವೇಶನ್ಸಲ್ಲಿ ನಮಗೇನಾಗಿದೆ ಅಂತ ನಾವು ತೋರ್ಸೋಕೆ ಹೊರಟಿದ್ದೀವಿ. ನಿಮಗೆಲ್ಲರಿಗೂ ಅದೆಲ್ಲೋ ಒಂದು ಕಡೆ ಕನೆಕ್ಟ್ ಆಗೇ ಆಗುತ್ತೆ ಅಂತ ನಾನು ಕಾನ್ಫಿಡೆಂಟಾಗಿ ಹೇಳ್ತೀನಿ. ಸರ್, ಮಲಯಾಳಂ ಸ್ವಲ್ಪ ಕಷ್ಟ ಸರ್ ಅದು ಕಲಿಯೋಕ್ಕೆ, ಬಟ್ ತೆಲುಗು ಮಾಡ್ತೀನಿ. ತೆಲುಗು ನಾನು ಹೆಂಗಿರು ತೆಲುಗು ಸಿನಿಮಾ ಮಾಡ್ತಾ ಇದ್ದೀನಲ್ಲ ಸರ್, ಅಲ್ಲಿ ನಾನು ಮಾಡ್ತೀನಿ. ಸೊ ತೆಲುಗು ನಾನು ಅಲ್ಲಿ ಟ್ರೈ my best, ನಾನೇ ಮೋಸ್ಟ್ಲಿ ನಾನೇ ಮಾಡ್ತೀನಿ ಡಬ್ಬಿಂಗ್. ಮಾಡ್ತೀನಿ. ಹೌದು ಸರ್, ತೆಲುಗು ಗ್ಯಾರಂಟಿ ನಾನೇ ಮಾಡ್ತೀನಿ ಡಬ್ಬಿಂಗ್ನ. ಸೊ ಆ್ಯಂಡ್ ಕರೆದರೆ ಹಾಗೆಲ್ಲ ಬರಲಾರೆ ನಾನು ಅಂತ ಇವ್ರು ಹೇಳಿದ್ರು. ಸೊ ಅದಕ್ಕೆ ಆಡಿಯನ್ಸ್ಗೂ ನಿಮ್ಗೆ ನಾವು ಸಿಂಪಲಾಗಿ ಕರೆದ್ರೆ ಕಷ್ಟ ಆಗುತ್ತೆ ಬರೋಕ್ಕೆ ಅಂತ ನಾವು ಲಾಸ್ಟ್ ಮೂಮೆಂಟಲ್ಲಿ ಈ ಸಾಂಗ್ ರಿಲೀಸ್ ಮಾಡ್ತಾ ಇದೀವಿ. ಒಂದು ಒಳ್ಳೆ ಇನ್ವಿಟೇಷನ್ ಆಗುತ್ತೆ ಆಡಿಯನ್ಸ್ಗೆ ಅಂತ. ಆ್ಯಂಡ್ ಅದರಲ್ಲಿ ಒಂದು ಚಿಕ್ಕ ಸೀನು ಇತ್ತು. So it's more inviting for the audience ಅಂತ ಅನಿಸುತ್ತೆ. ಸೊ ಈ ಸಾಂಗು ಕೂಡ ಗುರುವಾರ ರಿಲೀಸ್ ಮಾಡ್ತಾ ಇದೀವಿ, ಒಂದು ದಿವಸ ಹಿಂದೆ, ರಿಲೀಸ್ಗಿಂತ ಒಂದು ದಿವಸ ಹಿಂದೆ. ಆ್ಯಂಡ್ ನಾಳೆಯಿಂದ ಮತ್ತೆ ನಾವೇ ನಾಳೆ ಅನೌನ್ಸ್ ಮಾಡ್ತೀವಿ ಸಾಂಗ್ ರಿಲೀಸ್ ಮಾಡ್ತೀವಿ ಅಂತ. ಬಟ್ ಎಲ್ಲರಿಗಿಂತ ಹೆಚ್ಚಾಗಿ ನಿಮಗೆ ಫಸ್ಟ್ ಸಾಂಗ್ ತೋರಿಸ್ಬೇಕಂತ ಆಸೆ ಇತ್ತು. ಸೊ ಇವತ್ತು ಪ್ಲೇ ಮಾಡಿದ್ದು. ಸೊ ಭಾಳ ಭಾಳ ಖುಷಿ ಆಗ್ತಾಯಿದೆ. ಸೆಪ್ಟೆಂಬರ್ 12 ಕೊನೆಗೂ ತುಂಬ ವರ್ಷಗಳಾದಮೇಲೆ ಥಿಯೇಟ್ರಿಗೆ ಬರ್ತಾ ಇದ್ದೀವಿ. ಸನ್ ಆಫ್ ಮುತ್ತಣ್ಣ ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರ ಸಪೋರ್ಟು ಹಿಂಗೆ ಇರಲಿ ನಮ್ಮ ಮೇಲೆ. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಆ್ಯಂಡ್ ಮಸ್ಟ್ ಆಫ್ ಕೋರ್ಸ್ ಗುರುವಾರ ಮತ್ತೆ ಭೇಟಿ ಆಗ್ತೀವಿ ನಾವು ಥಿಯೇಟ್ರಲ್ಲಿ. ಥಿಯೇಟ್ರಲ್ಲಿ ನಮಗೆ ಬೇರೆ ಥರ ಸಂಬಂಧ ಇರುತ್ತೆ, ಬೇರೆ ಥರ ಮೀಟ್ ಮಾಡ್ತೀವಿ ನಾವು. So I am very very excited. ನಮ್ಮ ಇಡೀ ತಂಡದಿಂದ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ thank you, thank you so much ಬಂದಿದ್ದಕ್ಕೆ. ನಮ್ಮ ಸಿನಿಮಾ ರಿಲೀಸ್ ಆಗ್ತದೆ, ಸೊ ನಿಮ್ಮೆಲ್ಲರೂ ಸಪೋರ್ಟ್ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ. Thank you, thank you so much.